ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ ಇತಿಹಾಸದಲ್ಲಿಯೇ ಇಡಿ ಅಧಿಕಾರಿಗಳು ಅತಿ ದೊಡ್ಡ ಬೇಟೆ ಆಡಿದ್ದಾರೆ. ಬರೋಬ್ಬರಿ ಮುನ್ನೂರು ಕೋಟಿ ಮೌಲ್ಯದ ಆಸ್ತಿಯನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಮುಟ್ಟುಗೋಲು, ವಶ ಇಂತಹ ಪದವನ್ನು ಕೂಡ ಬಳಸಬಹುದು. ಯಾವ ಹಗರಣ ಅಂದ್ರೆ, ರಾಜ್ಯದಲ್ಲಿ ಇತ್ತೀಚೆಗೆ ವಿಪರೀತ ಸದ್ದು ಮಾಡಿದ್ದಂತಹ Siddaramaiah ನವರನ್ನ ಸುತ್ತಿಕೊಂಡಿದ್ದಂತಹ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಕೇವಲ ಆಸ್ತಿಯನ್ನ ಜಪ್ತಿ ಮಾಡಿಕೊಂಡಿದ್ದಲ್ಲ, ಇದೆಂಥ ಅಕ್ರಮ, ಇದೆಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಎನ್ನುವಂಥ ಸಂಗತಿಯು ಕೂಡ ಹೊರಗಡೆ ಬಂದಿದೆ. ಆರಂಭದಲ್ಲಿ Siddaramaiah ನವರ ಪತ್ನಿಯ ಹದಿನಾಲ್ಕು ಸೈಟಿನ ವಿಚಾರ ಸದ್ದು ಮಾಡಿದ್ದು, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆರಂಭ ಆಗಿದ್ದು. ಆದರೆ ಈಗ ನೋಡಿದ್ರೆ ಆ ಹಗರಣ ಅಥವಾ ಭ್ರಷ್ಟಾಚಾರ ಯಾವ ಸ್ವರೂಪವನ್ನು ಪಡೆದುಕೊಂಡಿದೆ ಅಂದ್ರೆ ಬ್ರಹ್ಮಾಂಡದ ರೂಪವನ್ನು ಪಡೆದುಕೊಂಡಿದೆ. ಇಡಿ ಅಧಿಕಾರಿಗಳು ಸದ್ಯ ಪ್ರೆಸ್ ನೋಟ್ ಒಂದನ್ನು ರಿಲೀಸ್ ಮಾಡಿದ್ದಾರೆ. ಆ ಪ್ರೆಸ್ ನೋಟ್ನಲ್ಲಿ ಸಾಕಷ್ಟು ಸ್ಫೋಟಕ ಅಂಶಗಳೆಲ್ಲವೂ ಕೂಡ ಇದೆ. ಬಂಧುಗಳೇ, ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಸುದ್ದಿ ಇದು. ಯಾವ ಕಾರಣಕ್ಕಾಗಿ ಅಂದ್ರೆ, ಒಂದೊಂದು ರೂಪಾಯಿಯನ್ನು ದುಡಿಯೋದಕ್ಕೂ ಕೂಡ ನಾವು ಹಗಲು ರಾತ್ರಿ ಶ್ರಮವನ್ನು ಹಾಕ್ತಿರ್ತೀವಿ. ಹತ್ತು ರೂಪಾಯಿ ಕೂಡ ನಮಗೆ ಪುಕ್ಸಟೆ ಬರೋದಿಲ್ಲ. ಹತ್ತು ರೂಪಾಯಿ ದುಡಿಯೋದು ಕೂಡ ಬಹಳ ಕಷ್ಟ ಇದೆ. ಈ ರೀತಿಯಾಗಿ ಶ್ರಮವನ್ನ ಹಾಕುವಂತಹ, ಪ್ರಾಮಾಣಿಕವಾಗಿ ದುಡಿಮೆ ಮಾಡುವಂತಹ ಶ್ರಮಿಕ ವರ್ಗ ಒಂದು ಕಡೆ, ಮತ್ತೊಂದು ಕಡೆಯಿಂದ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅಥವಾ ಅಧಿಕಾರಿಗಳು ಅಥವಾ ಈ ರಾಜಕಾರಣಿಗಳು ಅಥವಾ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇರುವಂಥವರು ತಮಗೆ ಬೇಕಾದ ರೀತಿಯಲ್ಲಿ ಕಂಡವರ ದುಡ್ಡನ್ನ ದೋಚುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಥವಾ ಕಂಡವರ ಕಾಸಿಗೆ ನಾಲಿಗೆ ಚಾಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಕಂಡ ಕಂಡವರ ಜಮೀನು ತಮ್ಮ ಅಧಿಕಾರವನ್ನ ಬಳಸ್ಕೊಂಡು, ಇನ್ಫ್ಲೂಯೆನ್ಸ್ ಅನ್ನ ಬಳಸ್ಕೊಂಡು ಅದನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನ ಇಂಥವ್ರು ಮಾಡ್ತಾ ಇದ್ದಾರೆ. ಬಂಧುಗಳೇ, ನೀವು ಯಾವುದೇ ಪಕ್ಷದವರು ಬೇಕಾದರೂ ಆಗಿರ್ಲಿ ಅಥವಾ ಯಾರನ್ನೇ ನೀವು ಅಭಿಮಾನಿಸ್ತಾ ಇರ್ಲಿ, ಪ್ರೀತಿಸ್ತಾ ಇರ್ಲಿ, ಆದ್ರೆ ಇಂತಹ ಹಗರಣ ನಡೆದಾಗ ಅಥವಾ ಇಂಥದ್ದೇನಾದ್ರೂ ನಡೆದಾಗ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಾಗ ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಇಲ್ಲಾಂದ್ರೆ ನಮ್ಮೆಲ್ಲರ ಶ್ರಮಕ್ಕೆ ಯಾವುದೇ ಅರ್ಥವೂ ಕೂಡ ಇರೋದಿಲ್ಲ. ನಾವೆಲ್ಲರೂ ಕೂಡ ಹೀಗೆ ಕಂಡವರ ಕಾಸಿಗೆ ನಾಲ್ಗೆ ಚಾಚ್ಕೊಂಡು ಆರಾಮಾಗಿ ಇದ್ದು ಬಿಡಬಹುದು. ಆದರೆ ಶ್ರಮವನ್ನ ಹಾಕ್ತಿವಲ್ಲ ಯಾವ ಕಾರಣಕ್ಕಾಗಿ ಹೇಳಿ? ನಾವು ಅದ್ಭುತವಾಗಿ ಬದುಕಬೇಕು ಎನ್ನುವಂಥ ಕಾರಣಕ್ಕಾಗಿ. ಆದರೆ ಇಂಥವ್ರು ಹೀಗೆಲ್ಲ ಮಾಡಿಬಿಟ್ರೆ ಏನ್ ಹೇಳ್ಬೇಕು ಹೇಳಿ? ಈಗ ಈ ವಿಚಾರಕ್ಕೆ ಬರೋಣ. ಒಂದು ವೇಳೆ ಮೂಡಾ ಹಗರಣ ನಿಮ್ಮೆಲ್ರಿಗೂ ಕೂಡ ಗೊತ್ತಾ ಇದೆ, ಹೀಗಾಗಿ ನಾನು ಮತ್ತೊಮ್ಮೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಆರಂಭದಲ್ಲಿ ಕೇಳಿ ಬಂದಂತ ಆರೋಪ ಅಂದ್ರೆ Siddaramaiah ನವರ ಪತ್ನಿ ಮೂಡಾದಿಂದ ಹದಿನಾಲ್ಕು ಸೈಟನ್ನು ಅಕ್ರಮವಾಗಿ ಪಡೆದುಕೊಂಡಿದ್ದಾರೆ ಅಂತ. ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ಆರಂಭಿಸ್ತಾರೆ. ಅದಕ್ಕೂ ಮುನ್ನ ಕೋರ್ಟ್ ಸೂಚನೆಯನ್ನು ಕೊಡುತ್ತೆ ತನಿಖೆಗೆ ಸಂಬಂಧಪಟ್ಟ ಹಾಗೆ. ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನು ಆರಂಭಿಸ್ತಾರೆ. ಇದರ ನಡುವೆ Siddaramaiah ನವರ ಪತ್ನಿಯು ಕೂಡ ಸೈಟನ್ನ ವಾಪಸ್ ಮಾಡಿಬಿಡ್ತಾರೆ. ಆದ್ರೆ ವಾಪಸ್ ಮಾಡ್ಲಿ, ಏನೇ ಆಗಿರ್ಲಿ, ಒಮ್ಮೆ ಅಪರಾಧ ಅಂತ ಅನ್ಸ್ಕೊಂಡ್ಮೇಲೆ ಅದು ಅಪರಾಧವೇ, ಅದನ್ನ ಯಾವುದೇ ಕಾರಣಕ್ಕೂ ಸರಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಡಿ ಅಧಿಕಾರಿಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಡ್ತಾರೆ. ಮತ್ತೊಂದು ಕಡೆಯಿಂದ ಸಿಬಿಐಗೆ ತನಿಖೆಯನ್ನು ವಹಿಸಬೇಕು ಅಂತ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಕೋರ್ಟ್ನಲ್ಲಿ ಇನ್ನೂ ಕೂಡ ವಿಚಾರಣೆ ಅದೆಲ್ಲವೂ ಕೂಡ ನಡೀತಾ ಇದೆ, ವಿಚಾರಣೆಯ ಹಂತದಲ್ಲಿ ಇದೆ. ಇದರ ನಡುವೆ ಇಡಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಚುರುಕುಗೊಳಿಸಿದ್ರು. ಸಾಕಷ್ಟು ಜನರ ಮನೆ ಮೇಲೆ ದಾಳಿ ಮಾಡೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಪರಿಶೀಲನೆ ಮಾಡೋದು, ಇಂಥದ್ದೆಲ್ಲವನ್ನು ಕೂಡ ಇಡಿ ಅಧಿಕಾರಿಗಳು ಮಾಡ್ತಾನೆ ಇದ್ರು. ಇಡಿ ಅಧಿಕಾರಿಗಳು ಹಿಂದೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇದು ಬಹುಕೋಟಿಯ ಹಗರಣ ಅಥವಾ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀಟಾದಂಥ ಕ್ಲಾರಿಟಿ ಸಿಗ್ತಾ ಇದೆ, ಯಾವ ರೀತಿಯಾದಂಥ ಭ್ರಷ್ಟಾಚಾರ ಅಂತ. ಆರಂಭದಲ್ಲಿ ಎಲ್ಲರೂ ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ, Siddaramaiah ಪತ್ನಿಯ ಹದಿನಾಲ್ಕು ಸೈಟ್ ಇತ್ತಲ್ಲ, ಅಷ್ಟು ಮಾತ್ರ ಭ್ರಷ್ಟಾಚಾರ ನಡೆದಿದೆ, ಕೇವಲ ಆ ಪ್ರಮಾಣದ ಹಗರಣ ಇದು ಎನ್ನುವ ರೀತಿಯಲ್ಲಿ ಅಂದ್ಕೊಂಡಿದ್ರು. ಆದ್ರೆ ಈಗ ಗೊತ್ತಾಗ್ತಿದೆ, Siddaramaiah ಪತ್ನಿಯ ಹದಿನಾಲ್ಕು ಸೈಟಿನ ವಿಚಾರದ ಮೂಲಕ ಇದೀಗ ಅತೀ ದೊಡ್ಡ ಭ್ರಷ್ಟಾಚಾರ ಹಗರಣವೊಂದು ಬಟಾ ಬಯಲಾದಂತಾಗಿದೆ ಅಂತ. ಈ ಹದಿನಾಲ್ಕು ಸೈಟ್ನ ವಿಚಾರ ಏನಾದರೂ ಹೊರಗಡೆ ಬಂದಿಲ್ಲ ಅಂತ ಆಗಿದ್ರೆ ಯಾವ ಕಾರಣಕ್ಕೂ ಈ ಮೂಡಾ ಹಗರಣವೂ ಕೂಡ ಹೊರಗಡೆ ಬರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಇದೀಗ ಈ ಮೂಲಕ ಹೊರಗಡೆ ಬಂದಿದೆ. ಈಗ ಇಡಿ ಅಧಿಕಾರಿಗಳ ಪ್ರೆಸ್ ನೋಟ್ ನಲ್ಲಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವರು ಆರಂಭದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ, ನಾವು ನೂರ ನಲವತ್ತ ಎರಡು ಸೈಟ್ ಅನ್ನ ಜಪ್ತಿ ಮಾಡಿಕೊಂಡಿದ್ದೇವೆ. ಆ ನೂರ ನಲವತ್ತ ಎರಡು ಸೈಟಿನ ಒಟ್ಟು ಮೌಲ್ಯ ಬರೋಬ್ಬರಿ ಮುನ್ನೂರು ಕೋಟಿ ಅಂತ ಇಡಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಕ್ರಮ ನಡೀತು ಇಲ್ಲಿ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು ನೋಡಿ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಮೂಡ ಏನ್ ಮಾಡಿದೆ, ಸಾಕಷ್ಟು ಜನರ ಜಮೀನನ್ನ ವಶಕ್ಕೆ ತೆಗೆದುಕೊಂಡಿದೆ, ಬಡಾವಣೆಯನ್ನ ಅಭಿವೃದ್ಧಿ ಮಾಡಬೇಕು ಎನ್ನುವಂತ ಉದ್ದೇಶದಿಂದ. ಇನ್ನೊಂದಷ್ಟು ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳದೆಯೇ ಮೂಡ ಬಳಸಿಕೊಂಡಿದೆ. ಸಾಕಷ್ಟು ಕಡೆಗಳ ಅಂಥದ್ದೆಲ್ಲವೂ ಕೂಡ ಆಗಿದೆ. ಅದಕ್ಕೆ ರಿಟರ್ನ್ ಆಗಿ ಮೂಡ ಏನು ಮಾಡಿದೆ ಅಂದ್ರೆ, ಪರಿಹಾರದ ರೂಪದಲ್ಲಿ ಫಿಫ್ಟಿ ಫಿಫ್ಟಿ ಅನುಮಾತ ಅನುಪಾತದಲ್ಲಿ ಜಮೀನನ್ನ ಕೊಟ್ಟಿದೆ ಅವರಿಗೆ. ಅಂದ್ರೆ ಯಾರಿಂದ ಜಮೀನನ್ನ ಪಡೆದುಕೊಂಡಿದ್ರೋ ಅವರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಬೇಕಾಬಿಟ್ಟಿಯಾಗಿ ಪರಿಹಾರ ರೂಪದಲ್ಲಿ ಐಷಾರಾಮಿ ಬಡಾವಣೆಗಳಲ್ಲಿ ಜಮೀನನ್ನ ಕೊಡಲಾಗಿದೆ. ಆ ಜಮೀನು ಏನಾಗಿದೆ ಅಂದ್ರೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಸಾಕಷ್ಟು ರಾಜಕಾರಣಿಗಳು, ರಾಜಕಾರಣಿಗಳ ಹೆಸರು ಹೊರಗಡೆ ಬರುತ್ತೆ, ಮೈಸೂರು ಭಾಗದ ರಾಜಕಾರಣಿಗಳು, ಅವರೆಲ್ಲರೂ ಕೂಡ ತಮ್ಮ ಹೆಸರಿಗೆ ಜಿ ಪಿ ಎ ಮಾಡಿಸ್ಕೊಂಡಿದ್ದಾರೆ. ಇನ್ನು ನೀಟಾಗಿ ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಬೇಕು ಅಂದ್ರೆ, ಉದಾಹರಣೆಗೆ ನಾನು ಸುಬ್ರಹ್ಮಣ್ಯ, ನಂದು ಯಾವುದೋ ಒಂದು ಜಮೀನು ಮೈಸೂರು ಭಾಗದಲ್ಲಿರುತ್ತೆ. ಮೂಡ ಅಧಿಕಾರಿಗಳು ಅದನ್ನ ವಶಕ್ಕೆ ತೆಗೆದುಕೊಳ್ತಾರೆ, ಯಾವಾಗ ಬೇಕಾದ್ರೂ ವಶಕ್ಕೆ ತೆಗೆದುಕೊಂಡಿರಬಹುದು. ವಶಕ್ಕೆ ತೆಗೆದುಕೊಂಡಾದ ಬಳಿಕ ನನಗೆ ಪರಿಹಾರ ರೂಪದಲ್ಲಿ ಜಮೀನನ್ನ ಬೇರೆ ಕಡೆ ಕೊಟ್ಟಿದ್ದಾರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ. ಅದು ಐಷಾರಾಮಿ ಬಡಾವಣೆಯಲ್ಲಿ ಬೇಕಾದ್ರಾಗಿರಬಹುದು ಅಥವಾ ಎಲ್ಲಿ ಬೇಕಾದ್ರೂ ಕೊಟ್ಟಿರಬಹುದು. ಒಂದಷ್ಟು ಪರಿಹಾರ ಕೊಟ್ಟಿದ್ದು ನನ್ನ ಗಮನಕ್ಕೆ ಬಂದಿದೆ, ಅಂದ್ರೆ ನಾನು ಜಮೀನನ್ನು ಕೊಟ್ಟಿದ್ನಲ್ಲ ಮೂಡಾಗೆ, ನನಗೆ ಪರಿಹಾರ ಕೊಟ್ಟಿದ್ದಾರೆ ಅನ್ನೋದು ಗಮನಕ್ಕೆ ಬಂದಿದೆ. ಇನ್ನೂ ಒಂದಷ್ಟು ಜನರಿಗೆ ಪರಿಹಾರ ಕೊಟ್ಟಿದ್ದಾರೆ ಎನ್ನುವ ಸಂಗತಿಯೇ ಗೊತ್ತಾಗಿಲ್ಲ. ಯಾಕಂದ್ರೆ ಆ ಪರಿಹಾರದ ಹೆಸರಲ್ಲಿ ಇನ್ಯಾರಿಗೋ ಜಮೀನನ್ನ ಕೊಡಲಾಗಿದೆ. ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೋ, ಅಧಿಕಾರಿಗಳಿಗೋ, ರಾಜಕಾರಣಿಗಳಿಗೋ ಯಾರಿಗೆ ಬೇಕಾದ್ರೂ ಕೊಡಲಾಗಿದೆ. ಇನ್ನೊಂದಷ್ಟು ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ನಾನಿರ್ತೀನಲ್ಲ, ನನಗೆ ಪರಿಹಾರ ಕೊಟ್ರಲ್ಲ, ನನಗೆ ಪರಿಹಾರ ಕೊಡ್ತಾ ಇದ್ದ ಹಾಗೆ ಯಾರೊಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಬರ್ತಾನೆ, ನೋಡಪ್ಪ ನಿನಗೆ ಇಂತಿಷ್ಟು ಅಮೌಂಟನ್ನು ಕೊಡ್ತೀನಿ, ನನ್ನ ಹೆಸರಿಗೆ ಜಿ ಪಿ ಎ ಮಾಡು ಅಂತ ಹೇಳಿ ನಾನು ಆ ಅಮೌಂಟನ್ನು ತೆಗೆದುಕೊಂಡು ಅವ್ರ ಹೆಸರಿಗೆ ಜಿ ಪಿ ಎನ ಮಾಡಿಬಿಟ್ಟಿದ್ದೇನೆ. ಅವ್ರೇನ್ ಮಾಡಿದ್ದಾರೆ, ಅತ್ಯಂತ ಹೆಚ್ಚಿನ ದರಕ್ಕೆ ಇನ್ಯಾರಿಗೂ ಮಾರಾಟವನ್ನ ಮಾಡಿ ಭರ್ಜರಿಯಾದಂಥ ಲಾಭವನ್ನ ಅನುಭವಿಸಿ ಬಿಟ್ಟಿದ್ದಾರೆ. ಇದೆಲ್ಲದಕ್ಕೂ ಕೂಡ ಹಿಂದಿನ ಆಯುಕ್ತ ಆಗಿದ್ದಂಥ ಜಿ ಟಿ ದಿನೇಶ್ ಕುಮಾರ್ ಸಾಥ್ ಕೊಟ್ಟಿದ್ದಾನೆ. ಇನ್ನು ಮುಂದೆ ಈತನಿಗೆ ನಾವು ಬಹುವಚನವನ್ನ ಬಳಸೋದ್ರಲ್ಲಿ ಯಾವುದೇ ಅರ್ಥವೂ ಕೂಡ ಇಲ್ಲ. ಇಂಥವ್ರಿಗೆ ನಾವು ಏಕವಚನದಲ್ಲಿಯೇ ಕರಿಬೇಕಾಗುತ್ತೆ. ಈ ಜಿ ಟಿ ದಿನೇಶ್ ಕುಮಾರ್ ಸಾಥನ್ನ ಕೊಟ್ಟಿದ್ದಾನೆ. ಜೊತೆಗೆ ಈಗ ಆಯುಕ್ತರಾಗಿದ್ದಂಥ ನಟೇಶ್ ಇದ್ರಲ್ಲ, ಅವರು ಕೂಡ ಸಾಥನ್ನ ಕೊಟ್ಟಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಈ ರೀತಿಯಾಗಿ ತಮಗೆ ಬೇಕಾದ ಹಾಗೆ ಮೂಡಾ ಸೈಟ್ಗಳನ್ನ ಹಂಚಿಕೊಂಡು ಬಿಟ್ಟಿದ್ದಾರೆ ಅಥವಾ ತಮಗೆ ಬೇಕಾದ ರೀತಿಯಲ್ಲಿ ಲಾಭವನ್ನ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಅಥವಾ ಅಕ್ರಮ ಅಥವಾ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಇದೀಗ ಇಡಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಸದ್ಯ ಅತಿ ದೊಡ್ಡ ಬೇಟೆ ಎನ್ನುವ ರೀತಿಯಲ್ಲಿ ಮುನ್ನೂರು ಕೋಟಿಯಷ್ಟು ಆಸ್ತಿಯನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. Siddaramaiah ವಿಚಾರ ಏನು? ಹೌದು, Siddaramaiah ಪತ್ನಿಯ ಹದಿನಾಲ್ಕು ಸೈಟ್ ಇತ್ತಲ್ಲ, ಅದು ಕೂಡ ಅಕ್ರಮ ಅಂತ ಈಗ ಇಡಿ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. Siddaramaiah ಪತ್ನಿಯ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಮೂರು ಲಕ್ಷಕ್ಕೆ ಮೂರು ಪಾಯಿಂಟ್ ಎರಡು ನಾಲ್ಕು ಲಕ್ಷಕ್ಕೆ ಆ ಜಮೀನನ್ನ ಖರೀದಿ ಮಾಡಿದ್ರು ಅಥವಾ ತಮ್ಮ ಹೆಸರಿಗೆ ಜಿ ಪಿ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಈಗ ಅದರ ಮೌಲ್ಯ ಅಂದ್ರೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರಲ್ಲ, ಅದರ ಮೌಲ್ಯ ಬರೋಬ್ಬರಿ ಐವತ್ತ ಆರು ಕೋಟಿ. ಎಷ್ಟು ಪಟ್ಟು ಲಾಭ ಅನ್ನೋದನ್ನು ಯೋಚನೆ ಮಾಡಿ. ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ, ಮೂರು ಲಕ್ಷಕ್ಕೆ ಜಮೀನನ್ನ ಖರೀದಿ ಮಾಡಿದ್ದು, ಆ ಮೂರು ಲಕ್ಷಕ್ಕೆ ಖರೀದಿ ಮಾಡಿದ್ದಂತ ಜಮೀನನ್ನ ಮೂಡ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಲ್ಲ ಅಥವಾ ಸ್ವಾಧೀನಪಡಿಸಿಕೊಳ್ಳುತ್ತಲ್ಲ, ಆ ಜಮೀನಿಗೆ ಇವರಿಗೆ ಪರಿಹಾರ ರೂಪದಲ್ಲಿ ಸಿಕ್ಕಿದ್ದೇನು ಐವತ್ತ ಆರು ಕೋಟಿ ಮೌಲ್ಯದ ಹದಿನಾಲ್ಕು ಸೈಟ್ಗಳು. ಎಲ್ರಿಗೂ ಹೀಗಾಗತ್ತಾ? ಸಾಧ್ಯ ಇಲ್ಲ. ಯಾರಿಗೆ ಇನ್ಫ್ಲುಯೆನ್ಸ್ ಇರುತ್ತೋ, ಯಾರಿಗೆ ಅಧಿಕಾರ ಇರುತ್ತೋ ಅಂಥವ್ರಿಗೆ ಮಾತ್ರ ಹೀಗಾಗೋದಿಕ್ಕೆ ಸಾಧ್ಯ. ಒಟ್ಟಾರೆಯಾಗಿ ಅದು ಕೂಡ ಅಕ್ರಮ ಅಂತ ಇದೀಗ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಇಡಿ ಅಧಿಕಾರಿಗಳ ತನಿಖೆ ಚುರುಕುಗೊಂಡಿದೆ. ಸದ್ಯದಲ್ಲೇ ಸಾಕಷ್ಟು ಜನರಿಗೆ ಇದು ಉರುಳಾಗುವಂತ ಸಾಧ್ಯತೆ ಇದೆ. ಸಾಕಷ್ಟು ಜನರ ಬುಡಕ್ಕೆ ಬರುವಂತ ಸಾಧ್ಯತೆಯೂ ಕೂಡ ಇದೆ. ಸಿಎಂ Siddaramaiah ಸಂಕಷ್ಟ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೋಡೋಣ ಇಡಿ ಅಧಿಕಾರಿಗಳ ತನಿಖೆ ಹೇಗೆ ಮುಂದುವರಿಯುತ್ತೆ ಅಂತ ಹೇಳಿ. ತನಿಖೆ ಮುಂದುವರೆದಿದೆ ಅಂತ ಇಡಿ ಅಧಿಕಾರಿಗಳು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.